ಡ್ರೈ ಫ್ರೂಟ್ಸ್ ಮೇಲೆ ಭಯೋತ್ಪಾದಕರ ದಾಳಿಯ ಎಫೆಕ್ಟ್ ತಟ್ಟಿದೆ. ಉಗ್ರರ ದಾಳಿ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಆಮದು ರಫ್ತು ಬಂದಾಗಿದೆ. ಹೀಗಾಗಿ ಡ್ರೈ ಫ್ರೂಟ್ಸ್ ಮೇಲೆ ಸಹ ಭಯೋತ್ಪಾದಕರ ದಾಳಿಯ ಎಫೆಕ್ಟ್ ಆಗಿದೆ. ರಾಜ್ಯಕ್ಕೆ ಬರ್ತಾ ಇದ್ದಂತಹ ಡ್ರೈ ಫ್ರೂಟ್ಸ್ ಸೇರಿ ಹಲವು ವಸ್ತುಗಳನ್ನ ಸ್ಥಗಿತ ಮಾಡಲಾಗಿದೆ. ಕರ್ನಾಟಕಕ್ಕೆ ಬರ್ತಾ ಇದ್ದಂತಹ ಎಲ್ಲಾ ಡ್ರೈ ಫ್ರೂಟ್ಸ್ಗಳು ಸಹ ಸ್ಥಗಿತ ಆಗಿದೆ. ಬೆಂಗಳೂರಿನ ಶಿವಾಜಿನಗರದಲ್ಲಿ ಬರ್ ಶಿವಾಜಿನಗರಕ್ಕೆ ಬರ್ತಾ ಇತ್ತು ಡ್ರೈ ಫ್ರೂಟ್ಸ್. ರೆಸಲ್ ಮಾರ್ಕೆಟ್ಗೆ ಕಾಶ್ಮೀರದಿಂದ ಡ್ರೈ ಫ್ರೂಟ್ಸ್ ಅನ್ನ ಆಮದು ಮಾಡ್ಕೊಳ್ಳಾಗ್ತಾ ಇತ್ತು. ರೆಸಲ್ ಮಾರ್ಕೆಟ್ಗೆ ಬರ್ತಾ ಇದ್ದಂತಹ ವೆರೈಟಿ ವೆರೈಟಿ ಡ್ರೈ ಫ್ರೂಟ್ಸ್ ಈಗಿಲ್ಲ. ಡ್ರೈ ಫ್ರೂಟ್ಸ್ ರಫ್ತು ಆಗದೆ ಈಗ ಮಾಲೀಕರು ಇಕ್ಕಟ್ಟಿಗೆ ಸಿಲುಕಿದ್ದಾರೆ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಘಟನೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಸುಮಾರು ಇಪ್ಪತ್ತಾರು ಜನರನ್ನ ಬಲಿ ತೆಗೆದುಕೊಂಡ್ರು ಉಗ್ರರು. ಅದರ ಬೆನ್ನಲ್ಲೇ ಈಗ ಜಮ್ಮುವಿನಿಂದ ಬರುವಂತಹ ಕೆಲವೊಂದು ಡ್ರೈ ಫ್ರೂಟ್ಸ್ ಐಟಮ್ಗಳು ನಮ್ಮ ದೇಶಕ್ಕೆ ಬರ್ತಾ ಇಲ್ಲ ಅನ್ನುವಂಥದ್ದು. ಸದ್ಯಕ್ಕೆ ನಾವು ಅದನ್ನು ಯಾವ್ದ್ಯಾವ್ದು ಬರ್ತಾ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಮುಖ್ಯವಾಗಿ ಜಮ್ಮು ಕಾಶ್ಮೀರದಿಂದಲೇ ನಮ್ಮಲ್ಲಿಗೆ, ಅಂದರೆ ನಮ್ಮ ದೇಶದ ದೇಶದಲ್ಲಿ ಅಂದರೆ ಬೆಂಗಳೂರಿಗೆ ಬರ್ತಾ ಇರುವಂತಹ ಸುಮಾರು ಐಟಮ್ಗಳನ್ನು ನಾವಿಲ್ಲಿ ನೋಡ್ಬೋದು. ಒಂದು ಗಾರ್ಲಿಕ್ ಇರ್ಬೋದು, ಅದೇ ರೀತಿ ಹನಿ ಇರ್ಬೋದು, ವಾಲ್ನಟ್ ಇರ್ಬೋದು, ಜೊತೆಗೆ ಆಪ್ರಿಕಾಟು, ಕೇಸರಿ, ಶುಗರ್ ಆಲ್ಮಂಡು, ಅಂಜೂರ, ರೋಜಾ ಗುಲ್ಕನ್, ಮಾಮ್ರಾ ಬಾದಾಮ್ ಅನ್ನುವಂಥದ್ದು. ಅಂದರೆ ಬಾದಾಮ್ ನೋಡಿ, ತುಂಬ ಚಿಕ್ಕ ಚಿಕ್ಕ ಬಾದಾಮ್ ಇದು. ನಮ್ಮಲ್ಲಿರುವಂತಹ ಬಾದಾಮ್ ಮತ್ತು ಈ ಈ ಒಂದು ಕಾಶ್ಮೀರಿ ಬಾದಾಮ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇದು ಮಾಮ್ರಾ ಬಾದಾಮ್ ಅನ್ನುವಂಥದ್ದು, ಇದು ಕೂಡ ಅಲ್ಲಿಂದನೇ ಬರ್ತಾ ಇರುವಂಥದ್ದು. ಅಂದರೆ ಶಿವಾಜಿನಗರದ ರಜಲ್ ಮಾರ್ಕೆಟ್ನಲ್ಲಿರುವಂತಹ ಏನು ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಅಂಗಡಿ ಯಾರಿಗೂ ಗೊತ್ತಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ. ಅಲ್ಲಿ ಇಲ್ಲಿಗೆ ಪ್ರತಿ ಒಂದು ಬರ್ತಾ ಇರುವಂತಹ ಡ್ರೈ ಫ್ರೂಟ್ I ಐಟಮ್ಸ್ಗಳು ಕೂಡ ಏನು ಜಮ್ಮು ಕಾಶ್ಮೀರದಿಂದ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಅಲ್ಲಿರುವಂತಹ ಇನ್ಸಿಡೆಂಟಿಂದಾಗಿ ಈಗ ಸ್ಟಾಪ್ ಆಗಿದೆ, ಎಲ್ಲ ಡ್ರೈ ಫ್ರೂಟ್ಸ್ಗಳು ಬರುವಂಥದ್ದು ಕೂಡ ಎಲ್ಲ ಸ್ಟಾಪ್ ಆಗಿದೆ. ಹಾಗಾಗಿ ತುಂಬ ಸಂಕಷ್ಟಕ್ಕೆ ಒಂದು ವ್ಯಾಪಾರಿಗಳು ಕೂಡ ಸಂಕಷ್ಟಕ್ಕೀಡಾಗಿರುವಂಥದ್ದು. ನಮ್ಮ ಜೊತೆಗೆ ಏನು ಡ್ರೈ ಫ್ರೂಟ್ಸ್ ಅಂಗಡಿ ಅಂಗಡಿಯ ಮಾಲೀಕರಾಗಿರುವಂಥ ಚೌಧರಿ ಅವರಿದ್ದಾರೆ, ಮಾತಾಡಿಸ್ತೀನಿ ಅವ್ರನ್ನ. ಸರಿಗ, ಪಹಲ್ಗಾಮ ಇನ್ಸಿಡೆಂಟ್ ನಿಮಗೂ ಕೂಡ ಗೊತ್ತಿದೆ. ಯಾವ್ಯಾವ ಐಟಮ್ಗಳು ನಮ್ಮಲ್ಲಿಗೆ ಬರ್ತಾ ಇತ್ತು ಮತ್ತೆ ಯಾವ ಎಷ್ಟು ದಿನ ಆಯ್ತು ಇದಕ್ಕೆ ಸ್ಟಾಪ್ ಆಗಿ ಅಂತ?
ವೆಲ್ ಮೇಡಮ್, ಆ್ಯಕ್ಚುಲಿ ಕಾಶ್ಮೀರ ಕಾಶ್ಮೀರಿಂದ ತುಂಬ ವೆರೈಟೀಸ್ ಬರ್ತದೆ. ಬಾದಾಮಿ, ಆಪ್ರಿಕಾಟು, ಅಂಜೂರ, ಹನಿ, ಜಾಫ್ರಾನ್, ಕುಂಕುಮ. ಕುಂಕುಮ ಅಂದರೆ ಕೇಸರು, ಅದು ವೆರಿ ಇಂಪಾರ್ಟೆಂಟು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಎಲ್ಲ ತುಂಬ ಯೂಸ್ ಆಗುತ್ತೆ. ಕಾಶ್ಮೀರ್ ಐಟಮ್ಮು ತುಂಬ ಪೂರ್ತಿ ಇಂಡಿಯಾನಲ್ಲಿ ಫೇಮಸ್ಸು. ಎಲ್ಲ every fifteen days weekly weekly Kashmir item ಎಲ್ಲ ಪೂರ್ತಿ ಇಂಡಿಯಾಗೆ ಸಪ್ಲೈ ಆಗುತ್ತೆ. ಅಪಾರ್ಟ್ ಫ್ರಮ್ that ನನ್ನ ಕರ್ನಾಟಕದಲ್ಲಿ ಬೆಂಗಳೂರಿಗೇನ ಆಗುತ್ತೆ. ಈ ಈ ಪ್ರಾಬ್ಲಮ್ ಆದಮೇಲೆ ಟೋಟಲ್ ಐಟಮ್ ಸ್ಟಾಪ್ ಆಗಿದೆ. ಯಾಕೆ ಸ್ಟಾಪ್ ಆಗಿದೆ ಅಂದರೆ ಟೋಟಲು ಅಲ್ಲಿ ಎಲ್ಲ ರೆಡ್ ಅಲರ್ಟ್ ಪೆಹಲ್ಗಾಮ್ನಲ್ಲಿ ಎಲ್ಲ, ಶ್ರೀನಗರ್ನಲ್ಲಿ ಸ್ವಲ್ಪ ಬಾರ್ಡರ್ಸ್ನಲ್ಲಿ ಫಾರ್ಮರ್ಸ್ ಎಲ್ಲಿ ಇರ್ತದೆ ಅಲ್ಲಿ ಎಲ್ಲ ಇದು ಮಾಡಿದ್ದಾರೆ, ಬ್ಯಾರಿಗೇಟ್ಸ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ದಾರಿ ಇಲ್ಲ ಅಲ್ಲಿ. ಅಲ್ಲಿ ತಗೊಂಡು ಬರೋದು ಬಂದು ಬಂದುಬಿಟ್ಟು ನನಗೆ ಸಪ್ಲೈ ಮಾಡೋದಕ್ಕೆ ಅಲ್ಲಿ ಚಾನ್ಸೇ ಇಲ್ಲ. ಅದು ಏನಾಗುತ್ತೆ ಅಂದರೆ, ಅದು ಐಟಮ್ಮು ರೆಗ್ಯುಲರ್ ಐಟಮ್ ಇಲ್ಲಿ ಬಂದಿರ್ತದೆ. ಈಗ ಅದು ಐಟಮ್ ಬಂದಿಲ್ಲ ಅಂದರೆ ಎಲ್ಲ ಐಟಮ್ ಡಿಮ್ಯಾಂಡ್ ಆಗಿಬಿಡ್ತದೆ, ಡಿಮ್ಯಾಂಡ್ ಆಗಿಬಿಡ್ತದೆ ಮತ್ತು ಬೆಲೆ ಜಾಸ್ತಿ ಆಗಿಬಿಡ್ತದೆ, ಐಟಮ್ ಸಿಕ್ಕಲ್ಲ. ಸೊ ಪೂರ್ತಿ ಇಂಡಿಯಾನಲ್ಲಿ ತುಂಬ ವೆರೈಟೀಸು ಮತ್ತು ಐಟಮ್ ಕಾಶ್ಮೀರಿಂದ ಹೋಗುತ್ತೆ. ಎಸ್ಪೆಷಲಿ ಹನಿ ಮತ್ತು ಕೇಸರು, ಜಾಫ್ರಾನ್, ಅದು ರಿಕ್ವೈರ್ಮೆಂಟ್ ಬೇಕೇ ಬೇಕು.
ಓಕೆ
ಅದು ಅದು ತುಂಬ ಈ ಈಗ ಈಗ today, from today itself the rates has gone up. Rate ಜಾಸ್ತಿ ಆಗಿದೆ, ಐಟಮ್ನ ಸಿಗ್ತಾ ಇಲ್ಲ. ಅದು ನಾವು ಫೋನ್ ಮಾಡಂದರೆ, ಇಲ್ಲ, ಇಲ್ಲಿ we are not able to supply, ಯಾಕೆಂದರೆ ಬಾರ್ಡರ್ಸು ಎಲ್ಲ ಕ್ಲೋಸ್ ಆಗಿದೆ ಮತ್ತು ರೆಡ್ ಅಲರ್ಟ್ ಆಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಅದು ಈಗ ನಾವು ನಾ ಏನು ಮಾಡೋಕ್ಕಾಗಲ್ಲ, ವೇಟ್ ಮಾಡಬೇಕು ಅಲ್ಲಿ. ಆ್ಯಕ್ಚುಲಿ ಇದು ಈ ಈ four three months, April and March main ಇದು ಟೂರಿಸ್ಟು ಟೂರಿಸ್ಟ್ ಸೀಸನ್ನು. ಅದು ಅಲ್ಲಿ ಏನು ಹೇಳ್ತಾರೆ, ಟೋಟಲ್ ಎಲ್ಲ tourist last var last year approximately three and half to four crore peoples has visited Kashmir tourist. ಈಗ ವರ್ಷ they were expecting more than five crores peoples. ಅದೇ ರೆವೆನ್ಯೂ ಜನ್ರೇಟ್ ಆಗುತ್ತೆ ಕಾಶ್ಮೀರಕ್ಕೆ ಮತ್ತು ಎಲ್ಲ ಫಾರ್ಮರ್ಸ್ಗೆ. ಅದು ಎಲ್ಲ ಈಗ ವರ್ಷ ತುಂಬ ಬುಕ್ಕಿಂಗ್ ಎಲ್ಲ ಕ್ಯಾನ್ಸಲ್ ಆಗಿದೆ. Total hotel hotel booking cancel ಆಗಿದೆ ಮತ್ತು ಟೂರಿಸ್ಟ್ ಸ್ಪಾಟ್ಸ್ನಲ್ಲಿ ಎಲ್ಲ ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ. ಟೋಟಲ್ ರೆಡ್ ಅಲರ್ಟ್ ಆಗಿದೆ ಆಗಿದೆ So we are helpless. Rate ಜಾಸ್ತಿ ಆಗುತ್ತೆ ಮತ್ತು ಐಟಮ್ನ ಬರಲ್ಲ, ಸಿಕ್ಕಲ್ಲ.
ಸರ್, ಈಗ ನೀವು ಯಾವಾಗ ಕೊನೆಯದಾಗಿ ಆ, ತರಿಸ್ಕೊಂಡ್ರಿ ಅಲ್ಲಿಂದ ಅಂತ?
ನನಗೆ ಮೇಡಮ್, ಎವ್ರಿ ಫಿಫ್ಟೀನ್ ಡೇಸು ನನಗೆ ಕಾಶ್ಮೀರಿಂದ ಫ್ರೆಶ್ ಫ್ರೆಶ್ ಐಟಮ್ ಬರ್ತದೆ. ಈ ಇದು ಮತ್ತು ಫ್ರೂಟ್ಸ್ನಲ್ಲಿ ನಾ ಚೆರ್ರಿ, ಪ್ಲಮ್ಮು, ಆಪ್ರಿಕಾಟು, ಅದು ಆ ಐಟಮು ಎಲ್ಲ ಲಾಸ್ಟ್ ನನಗೆ ಒಂದು ಹದಿನೈದು ದಿವಸ ಮುಂಚೆ ನನಗೆ ಐಟಮ್ ಬಂದರು madam. I was suppose to get ನನ್ನ ಐಟಮ್ ತಿರ್ಗಾ ಈ ವೀಕ್ನಲ್ಲಿ, ಇದು ಬಂದಿಲ್ಲ ಈ ವೀಕ್ನಲ್ಲಿ. By Saturday or Monday I should get my item. ನಾವು ಆರ್ಡರ್ಸ್ ತಗೊಂಡಿದ್ದಾರೆ ಅಲ್ಲಿ ಸಪ್ಲೈಗೆ. ಅದು ಎಲ್ಲ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈಗ ನಾವು ಕೇಳಂದರೆ ಹೇಳೋಕ್ಕಾಗಲ್ಲ, ಎಷ್ಟು ದಿವಸ ಆಗುತ್ತೆ, ಏನಾಗತ್ತೆ ಅಂತ ಅಲ್ಲಿಂದ ಜನ ಹೇಳ್ತಾರೆ farmers. So I don't think ಮೌಸಮೆ ಖಜಾನ್ ಮೌಸಮೆ ಖಜಾನ್ ಆ್ಯಂಡ್ ಮೌಸಮೆ ಬಹಾರ್ ಅಂದರೆ ಟೂ ಸೀಸನ್ಸು. ಆ ಮೌಸಮೆ ಬಹಾರ್ ಏನು, ಯಾಕೆ ಈಗ ಮೌಸಮೆ ಬಹಾರು? ಬಹಾರ್ ಅಂದರೆ ಟೋಟಲ್ ಸೀಸನ್ ಇರ್ತದೆ. ಟೋಟಲ್ಲು ಈಗ ಈ ಮಂತ್ನಲ್ಲಿ ಟೋಟಲ್ ಎಲ್ಲ ವೆರೈಟಿದು ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ ಸೀಸನ್ ಇರ್ತದೆ. ಮೌಸಮೆ ಬಹಾರು, ಬಹಾರ್ ಅಂದರೆ ಒಂದು ಖುಷಿ, ಒಂದು ಜಾಲಿ ಥರ ಅದು ಬಹಾರ್ ಅಂದರೆ. ಅದು ಆ- ಅದು ಅದೊಂದು ಟೋಟಲ್ಲು ಬಹಾರ್ ಹೋಗಿಬಿಟ್ಟು ಬ್ಲ್ಯಾಕ್ ಡೇಸ್ ಆಗಿದೆ ಕಾಶ್ಮೀರಿಗೆ.
ಸರ್, ಈಗ ಆ, ನೀವು ಕಾಶ್ಮೀರದಿಂದ ಇಂಥ ಐಟಮ್ಸ್ಗಳನ್ನ ತರಿಸ್ತಾ ಇರೋದ್ರಿಂದ ನೀವು ಕೂಡ ಅಲ್ಲಿಗೆ ತುಂಬ ಸಲ ಭೇಟಿ ನೀಡಿರ್ತೀರಿ. ಅಲ್ಲಿರುವಂತಹ ಪಹಲ್ಗಾಮನ ಪ್ಲೇಸನ್ನು ಕೂಡ ನೋಡಿರ್ತೀರಿ. ಈ ಹಿಂದೆ ಯಾವತ್ತಾದರೂ ಹೋದಾಗ ಅಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಗುತ್ತೆ ಅಂತ ಅ, ಅನ್ಸಿತ್ತಾ ಅಥವಾ ಅಲ್ಲಿ ಅಲ್ಲಿಯ ಒಂದು ಆ, ಅದನ್ನ ಹಂಚ್ಕೊಳ್ಳೋದಿದ್ರೆ?
ಮೇಡಮ್, ಆ್ಯಕ್ಚುಲಿ ನಾವು ತುಂಬ ಟೈಮ್ ಹೋಗಿದ್ದಾರೆ ಅಲ್ಲಿ ಕಾಶ್ಮೀರು, ನನ್ನ ಬಿಸ್ನೆಸ್ ಮ್ಯಾನ್ಗೆ ಮತ್ತು ಫ್ಯಾಮಿಲಿ ಜೊತೆಗೆ ಟೂರಿಸ್ಟ್ಗೆ ಎಲ್ಲ. What I have seen in Kashmir ಅಂದರೆ, ಅಲ್ಲಿ ಟೋಟ್ಲು ಮಿಲ್ಟ್ರಿ ಅವರು they will take care of tourist.
By chance our vehicle is going ghat ಸೆಕ್ಷನ್ನಲ್ಲಿ, ಅದು ನಿಲ್ಲಿಸ್ಬಿಟ್ಟು ನನಗೆ ಎಲ್ಲ ಕೇಳ್ತೀರಾ ಟೂರಿಸ್ಟು, ಏನು ಪ್ರಾಬ್ಲಮ್ ಆಗ್ತಾಯಿದೆ ಎಲ್ಲ ನಿನಗೆ ಅಂತ. ಇಲ್ಲ sir, we are comfo we are comfortable ಅಂದರೆ, to I am not lying, military people will use to tell car driver, tourist ಸರಿಗೆ ನೋಡಬೇಕು, ಏನು ಕಷ್ಟ ಆಗಬಾರ್ದು ಅಂತ. ಅಷ್ಟು ಪ್ರೀತಿ we have got from military. ತುಂಬ ಟೂರಿಸ್ಟ್ಗೆ ಎಲ್ಲ ತುಂಬ ಅಲರ್ಟು ಮತ್ತು ತುಂಬ ಸಹಾಯ ಮಾಡ್ತಾರೆ ಆಮೇಲೆ ಹೆಲ್ಪ್ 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 ಮಾಡ್ತಾರೆ ಅಲ್ಲಿ ಟೂರಿಸ್ಟು ಮತ್ತು ಜನಗಳೆಲ್ಲ. ಈಗ ವರ್ಷ ಏನು ಯಾ ಯಾಕೆ ಆಗಿದೆ ಅಂತ ಗೊತ್ತಿಲ್ಲ. ನಾವು ಕೇಳಂದ್ರೆ ಏನು ಹೇಳ್ತಾರೆ ಅವರು, ಈಗ ಈಗ ಈ ಎರಡು ಎರಡು ತಿಂಗಳ ಸೀಸನ್ನಲ್ಲಿ ಮೌಸಮೆ ಬಹಾರ್ ಆ್ಯಂಡ್ ಮೌಸಮೆ ಖಜಾನ್ ಎರಡು ತಿಂಗಳಿನಲ್ಲಿ ನಂದು ಪೂರ್ತಿ ಹತ್ತು ವರ ಹತ್ತು ತಿಂಗಳದು ಎಲ್ಲ ನಂದು ಕಷ್ಟ ಗಿಷ್ಟ ಎಲ್ಲ ಇದು ಎರಡು ಟೂರಿಸ್ಟ್ ಬಂದಂದರೆ ನನಗೆ ಈಸಿ ಆಗತ್ತೆ. ಈಗ ವರ್ಷ ಏನಾಗತ್ತೆ ಅಂತ ಗೊತ್ತಿಲ್ಲ ಅಂತ ಪಾಪ ತುಂಬ ಇದು ಮಾಡ್ದು ಬೇಜಾರು ಮಾಡ್ತಾರೆ ಮೇಡಮ್ ಎಲ್ಲರೂ.
ಓಕೆ ಓಕೆ ಈಗ ನಿಮಗೆ ಲಾಸ್ ಆಗಿದೆ ತುಂಬ.
ಹೌದು, ಫಾರ್ಮರ್ಸ್ಗೆ, ಕಾಶ್ಮೀರ್ ಫಾರ್ಮರ್ಸ್ನಲ್ಲಿ ಲಾಸು, ಟ್ರೇಡರ್ಸ್ಗೆ ಲಾಸು. ಅದು we are also connected to Kashmir items. ಇಲ್ಲಿ ನನಗೆ ಲಾಸು, ನನ್ನ ಸಪ್ಲೈ ನಾವು ಕೊಡಬೇಕು ಫೈವ್ ಸ್ಟಾರ್ ಹೋಟೆಲ್ಸ್ಗೆ, ಅದು ಎಲ್ಲ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಇರ್ತದೆ. ಅದು ಎಲ್ಲ ನನಗೇನ ಕಷ್ಟ ಆಗುತ್ತೆ, ನನಗೇನ ಲಾಸ್ ಆಗುತ್ತೆ. ಬೈ ಚಾನ್ಸ್ ಐಟಮ್ ಸಿಕ್ಕಂದರೆ ಡಬಲ್ ಟ್ರಿಬಲ್ ರೇಟ್ ಆಗಿಬಿಡ್ತದೆ ಮೇಡಮ್. ಐಟಮ್ ಸಿಕ್ಕಲ್ಲ, we have to wait and see ಏನಾಗತ್ತೆ ಅಂತ.
ಇಲ್ಲೂ ಇವಾಗ ರೇಟ್ ಎಲ್ಲ ಜಾಸ್ತಿ ಆಗುತ್ತೆ.
ರೇಟ್ ಜಾಸ್ತಿ ಆಗಿಬಿಡ್ತದೆ, ಐಟಮ್ ಬಂದಿಲ್ಲ ಅಂದರೆ ರೇಟು ಜಾಸ್ತಿ ಆಗಿಬಿಡ್ತದೆ. ಸ್ವಲ್ಪ ಜನ ಹತ್ರ ಐಟಮ್ ಇರ್ತದೆ, ಅದು ಬ್ಲ್ಯಾಕ್ ಆಗಿಬಿಡ್ತದೆ. ಬ್ಲ್ಯಾಕ್ ಅಂದರೆ ಡಬಲ್ ಟ್ರಿಬಲ್ ರೇಟ್ ಆಗಿಬಿಡ್ತದೆ.
Okay okay sir, okay, thank you thank you sir.
so ಎಲ್ಲರಿಗೆ ಕಷ್ಟ. ದೇವರು ಕಾಪಾಡಬೇಕು.
Okay, ನಿಜ, ಪಹಲ್ಗಾಮ್ನಲ್ಲಿ ಆಗಿರುವಂತಹ ಇನ್ಸಿಡೆಂಟ್ ಇಂದಾಗಿ ಅಲ್ಲಿರುವಂತಹ ವ್ಯಾಪಾರಿಗಳಿಗೂ ಕೂಡ ಎಫೆಕ್ಟ್ ಆಗಿದೆ. ಅಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲವೂ ಅಂದರೆ ಬೇರೆ ಬೇರೆ ಕಡೆ ಹೋಗ್ತಾ ಇರುವಂತಹ ಡ್ರೈ ಫ್ರೂಟ್ಸ್ ಎಲ್ಲೂ ಕೂಡ ಹೋಗ್ತಾ ಇಲ್ಲ, ಬಾರ್ಡರ್ ಕ್ಲೋಸ್ ಆಗಿದೆ. ಹಾಗಾಗಿ ಸದ್ಯಕ್ಕೆ ನಮ್ಮಲ್ಲಿಗೆ ಬರ್ತಾ ಇರುವಂತಹ ಡ್ರೈ ಫ್ರೂಟ್ಸ್ ಕೂಡ ಇಲ್ಲಿಗೆ ಬರ್ತಾ ಇಲ್ಲ. ಹಾಗಾಗಿ ಇಲ್ಲೂ ಕೂಡ ಸಂಕಷ್ಟಕ್ಕೀಡಾಗಿದ್ದಾರೆ ವ್ಯಾಪಾರಿಗಳು. ಯಾಕಂತಂದ್ರೆ ಸರಿಯಾದ ಪ್ರಮಾಣದಲ್ಲಿ ಈ ಡ್ರೈ ಫ್ರೂಟ್ಸ್ ಬರ್ತಾ ಇಲ್ಲ, ಅದರ ಜೊತೆಗೆ ದರವೂ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಬೆಂಗಳೂರಿನ ಕ್ಯಾಮ್ರಾ ಪರ್ಸನ್ ಹಿರೇಮಠ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.